ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಿರೋದು, ಸಾವಯವ ಕೃಷಿಕರು ಕೂಡ್ಲಿಗೆರೆ. ಸ್ನೇಹಿತರೆ, ಪ್ಲಾಸ್ಟಿಕ್ ಎನ್ನುವ ವಸ್ತು ಇಂದು ಎಷ್ಟು ದೊಡ್ಡದ ಪೆಡಂಭೂತವಾಗಿ ಬೆಳೆದು ನಮ್ಮನ್ನೆಲ್ಲ ಭಸ್ಮಾಸುರನಂತೆ ನಾಶ ಮಾಡ್ತಾ ಹೊರಟಿದೆ ಎನ್ನುವುದು ಎಲ್ಲರಿಗೂ ತಿಳಿದಿರುವಂಥ ವಿಚಾರ. ಶೇಕಡ ಎಪ್ಪತ್ತೆಂಟು ಎಪ್ಪತ್ತೆರಡು ಪರ್ಸೆಂಟ್ ಜನ ಇಂದು ಕ್ಯಾನ್ಸರ್ ಪೀಡಿತರಾಗಿದ್ದಾರೆ. ಕಾರಣ ಕಲುಷಿತ ಗಾಳಿ, ನೀರು, ಮಣ್ಣು. ಹಾಗಾಗಿ ಅದಕ್ಕೆ ಕಾರಣ ಏನಪ್ಪ ಅಂದರೆ ಪ್ಲಾಸ್ಟಿಕ್ಕು. ಆ ಪ್ಲಾಸ್ಟಿಕ್ಕಿಗೆ ಏನಪ್ಪ ಕಾರಣ ಅಂತಂದರೆ ಮನುಷ್ಯನ ದುರಾಸೆ. ಇದನ್ನು ಕೆಲವು ಪ್ರಜ್ಞಾವಂತರು, ಅಂದರೆ ನಾನು ಹೇಳ್ತಿರೋದು ಎಜುಕೇಟೆಡ್ಗಳಂತಲ್ಲ, ಪ್ರಜ್ಞಾವಂತರು ಎಂದು ಅಂತಹ ಒಂದು ತಂಡ ಇದಾಗಲೇ ನಮಗಾಗಿ ಪರಿಸರ ಶಿವಮೊಗ್ಗ ಈ ಹೆಸರಿನಲ್ಲಿ ಹೋರಾಟದ ಹೆಜ್ಜೆ ಇರಿಸಿದೆ. ಅಷ್ಟರಲ್ಲಿ ಒಂದು ಪ್ರಜ್ಞಾವಂತರ ತಂಡ ಒಂದು ಅದ್ಭುತವಾದ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ. ಏನಪ್ಪ ಅಂದರೆ ನಮ್ಮೆಲ್ಲರ ನೆಚ್ಚಿನ ಉದ್ಯಮಿಗಳು, ರಾಜಕೀಯ ರಾಜಕೀಯ ವ್ಯಕ್ತಿಗಳಾದಂಥ ಶ್ರೀಯುತ ರುದ್ರೇಗೌಡರು ನಮಗೆಲ್ಲ ತಿಳಿದೇ ಇದೆ. ಅವರ ಎಪ್ಪತ್ತೈದನೇ ವರ್ಷದ ಅಮೃತಮಯಿ ಕಾರ್ಯಕ್ರಮಕ್ಕೆ ಪ್ಲಾಸ್ಟಿಕ್ ಮುಕ್ತ ಶಿವಮೊಗ್ಗ ಎಂಬ ಕನಸನ್ನು ಹೊತ್ತು ಬಸವ ದಾಸೋಹ ಹೆಸರಿನಲ್ಲಿ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ. ಅಮೃತಮಯಿ ಅಭಿನಂದನಾ ತಂಡದ ಸಾರಥ್ಯವನ್ನು ವಹಿಸಿರುವಂಥವ್ರು ಡಾಕ್ಟರ್ ಸರ್ಜಿ ಅವರು, ಡಾಕ್ಟರ್ ಬಿ ಡಾಕ್ಟರ್ ಅಲ್ಲ ಡಿ ಜೆ ಬೆನಕಪ್ಪನವರು, ಹರ್ಷ ಅವರು, ರುದ್ರೇಗೌಡರು, ಕಿರಣ್ ಕುಮಾರ್, ಹೀಗೆ ಅನೇಕರಿದ್ದಾರೆ. ಇವರಿಗೆಲ್ಲ ನಮ್ಮ ತಂಡದ ಪರವಾಗಿ ಒಂದು ಅಭಿನಂದನೆಗಳು. ಹಾಗೆ ಪ್ಲಾಸ್ಟಿಕ್ ವಿರುದ್ಧವಾಗಿ ಹೋರಾಟ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ನಾಗರಿಕರು ಇದಕ್ಕೆ ಸ್ಪಂದಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಹಾಗೆ ದಯವಿಟ್ಟು ನಮ್ಮ ಅಧಿಕಾರಿಗಳು, ರಾಜಕೀಯ ವ್ಯಕ್ತಿಗಳು, ನಮ್ಮ ಎಮ್ ಎಲ್ ಎ, ಎಂ ಪಿಗಳು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಮನಸ್ಸು ಮಾಡಿದ್ರೆ ಇದೆಲ್ಲವೂ ಸಾಧ್ಯ ಆಗುತ್ತೆ. ನಾಳೆ ನಿಮ್ಮ ಮಕ್ಕಳು ಸಹ ಇದೇ ಗಾಳಿ ಕುಡಿದು ಬದುಕಬೇಕಾಗತ್ತೆ, ಇದೇ ಮಣ್ಣಲ್ಲಿ ಬೆಳೆದಿರೋಂಥದ್ದನ್ನು ಬೆಳೆದ್ಕೊಂಡು ತಿನ್ನಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ಅರ್ಥ ಮಾಡಿಕೊಂಡು ನೀವು ಮನಸ್ಸು ಮಾಡಿದ್ರೆ ಒಂದು ಒಂದು ದಿನದಲ್ಲಿ ಎಲ್ಲದೂ ಮುಗಿದೋಗುತ್ತೆ. ಹಾಗಾಗಿ ನಾನು ಇದ್ರ ಪರವಾಗಿ ನನ್ನ ಸ್ನೇಹಿತರಾದ ಮಲ್ಲಿಕಾರ್ಜುನ್ ಅವ್ರನ್ನ ಮಾತಾಡಿಸ್ದೆ. ಯಾಕಂದರೆ ಅವರು ಅದೇ ತಂಡದಲ್ಲಿ ತುಂಬ ಕ್ರಿಯಾಶೀಲರಾಗಿ ವರ್ಕ್ ಮಾಡ್ತಾಯಿದ್ರು. ಹಾಗಾಗಿ ಅವ್ರನ್ನ ಮಾತಾಡಿಸ್ತೀನಿ, ಮುಂದಿನ ಯೋಜನೆನ ಅವ್ರಿಗೆ ವಿವರಿಸ್ತಾರೆ.
ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ ಮತ್ತೆ ಯಾಕಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರೋಂಗೆ ನಾವು ಪರಿಸರವಾದಿಗಳೆಲ್ಲ ಸೇರಿಕೊಂಡು ಒಂದಿಷ್ಟು ಈ ಭೂಮಿಯನ್ನು ಉಳಿಸಿ ನಮಗಾಗಿ ಪರಿಸರ ಅಂತೇಳಿ ಒಂದು ದೊಡ್ಡ ತಂಡವನ್ನು ಕಟ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ನಾನಿವತ್ತು ಶಿವಮೊಗ್ಗದಲ್ಲಿ ನಡೀತಿರೋಂಥ ರುದ್ರೇಗೌಡರ ಅಮೃತಮಯ ಕಾರ್ಯಕ್ರಮಕ್ಕೆ ಬಂದೆ. ಅಲ್ಲಿ ನೋಡೋಣ, ಇಲ್ಲೇನು ಪ್ಲಾಸ್ಟಿಕ್ ಹೊರಗಡೆ ಬರ್ತಾ ಇದೆ ಈ ಜಾಗದಿಂದ ಅಂತ ಹೇಳಿ ನನಗೊಂದು ಕುತೂಹಲ ಆಯಿತು. ಈ ಜಾಗದಿಂದ ಪ್ಲಾಸ್ಟಿಕ್ ಎಷ್ಟು ಹೊರತಾ ಬರ್ತಾ ಇರ್ಬೋದು, ಯಾಕಂದರೆ ಎಷ್ಟು ಸಾವಿರಾರು ಜನಕ್ಕೆ ಇವತ್ತು ಅಡುಗೆ ಮಾಡ್ತಾ ಇದ್ದಾರೆ, ಏನಾಗ್ತಾ ಇರ್ಬೋದು, ಯಾವ ಥರ ಪ್ಲೇಟ್ಗಳು ಉಪಯೋಗಿಸ್ತಾ ಇದ್ದಾರೆ, ಇಲ್ಲಿ ಕಸಗಳನ್ನ ಹೇಗೆ ವಿಲೇವಾರಿ ಮಾಡ್ತಾರೆ ಏನಂತಂದು ಬಂದಾಗ ನಾನು ಹಾಗೆ ಹುಡುಕ್ತಾ ಬಂದೆ, ಕಿಚನ್ಗೆ ಹುಡುಕ್ತಾ ಬಂದೆ. ನನಗೆ ಅಲ್ಲಿ ಕಂಡಂಥ ಒಂದು ಆಶ್ಚರ್ಯಕರ ವಿಚಾರಪ್ಪ ಏನಂದರೆ, ಇಲ್ಲಿ ಹೆಣ್ಮಕ್ಳು ಕೂತ್ಕೊಂಡೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸಾವಿರಾರು ತಟ್ಟೆಗಳು ಅಲ್ಲೆಲ್ಲ ಕಾಣಿಸ್ತಾ ಇದೆ ನಿಮಗೆ, ಸಾವಿರಾರು ತಟ್ಟೆಗಳು, ಲೋಟಗಳು, ಬಟ್ಲೆಗಳು ಕಾಣಿಸ್ತಾ ಇತ್ತು. ಎಲ್ಲೂ ಸಹ ಒಂದು ಪ್ಲಾಸ್ಟಿಕ್ ವೇಸ್ಟ್ ಆಗಲಿಲ್ಲ, ಇಲ್ಲ. ಪ್ರತಿಯೊಂದಕ್ಕೂ ಪಾತ್ರೆಗಳನ್ನ ಬಳಸ್ತಾ ಇದ್ರು, ಪ್ರತಿಯೊಂದಕ್ಕೂ ಸ್ವಚ್ಛವಾಗಿರೋ ನೀರನ್ನ ಬಳಸ್ತಾ ಇದ್ದಂಥದ್ದು ಈಗ ಕಾಣಿಸ್ತು. ಹಾಗಾಗಿ ಆ ಸಮಯದಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಅವರು ಏನು ಕಾರ್ಯಕ್ರಮದ ಒಂದಿಷ್ಟು ಜವಾಬ್ದಾರಿನ ಅವರು ಸಹ ಹೊತ್ಕೊಂಡಿದ್ರು ಉದ್ಯಮಿಗಳಾಗಿ. ನನ್ನ ಕಳೆದ ಮೂವತ್ತು ವರ್ಷದಿಂದ ಸ್ನೇಹಿತರಿದ್ದಾರೆ. ನಾನು ಅವ್ರು ಮಾತಾಡಿಸ್ದೆ, ಏನು ಮಲ್ಲಿ ವಿಶೇಷವಾಗಿ ತಟ್ಟೆಗಳು ಬಂದ್ಬಿಟ್ಟಿದೆ ಅಲ್ಲಿ, ಏನು ಶಿವಮೊಗ್ಗದಲ್ಲಿ ಯಾವತ್ತೂ ನೋಡಿಲ್ಲ ನಾನು, ಈ ಥರದ ಕಲ್ಪನೆ ನೋಡಿಲ್ಲ ಅಂತ ಹೇಳಿ ಅಂತ. ಆ ಸಮಯದಲ್ಲಿ ಅವ್ರು ಏನು ಉತ್ತರ ಕೊಡ್ತಾರೆ ಅಂತೇಳಿ ಅವ್ರನ್ನೇ ಕೇಳೋಣ. ಮಲ್ಲಿಕಾರ್ಜುನ್ ಸರ್ ನಮಸ್ತೆ.
ನಮಸ್ಕಾರ.
ನನಗೆ ತುಂಬ ಖುಷಿ ಆಯಿತು ಇವತ್ತು ಅದನ್ನು ತಟ್ಟೆಗಳನ್ನು ನೋಡಿ. ಏನದು ಆ್ಯಕ್ಚುಲಿ?
ಆ್ಯಕ್ಚುಲಿ ಈ ಕಾರ್ಯಕ್ರಮ ಅದೇ ಈಶ್ವರ್ ಹೇಳ್ದಂಗೆ ಅಮೃತಮಯಿ ಕಾರ್ಯಕ್ರಮ. ರುದ್ರೇಗೌಡರು ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿರೋ ಈ ತಿಂಗಳು ಒಂಬತ್ತನೇ ತಾರೀಕಿನಲ್ಲಿ ಹುಟ್ಟಿದಬ್ಬ ಆಚರಿಸ್ಕೊ ಆಚರಿಸಿದರು. ಅದನ್ನು ಆ ದಿನ ತುಂಬ ಟೈಮ್ ಆಗಲ್ಲ ಅನ್ನೋಕ್ಕೋಸ್ಕರ ಈ ದಿನದಲ್ಲಿ ಇಟ್ಕೊಂಡ್ವಿ. ತುಂಬ ಲಾಂಗ್ ರಜೆಗಳು ಇದೆ, ಎರಡು ದಿನ ಸಿಗುತ್ತೆ ಅಂತ. ಆವಾಗ ಎಲ್ಲ ಗೆಸ್ಟ್ಗಳನ್ನ ಕರೆಯೋ ಕಾರ್ಯಕ್ರಮದಲ್ಲಿ ಪ್ರಿಪೇರ್ ಆಗ್ತಾ ಇದ್ದಾಗ ಯಾರನ್ನು ಕರಿಬೇಕು ಅಂತ ಬಂತು. ಈ ಕಾರ್ಯಕ್ರಮ ಬರೇ ಗೌಡ್ರದ್ದು ಒಂದು ಹುಟ್ಟಿದಬ್ಬ ಆಚರಿಸ್ ಅವ್ರದ್ದು ಈ ವ್ಯಕ್ತಿತ್ವ ಹೇಳೋದಕ್ಕಿಂತ ಅದರಲ್ಲಿ ಏನಾರು ಒಂದು ಗೂಡಿಸ್ಕೋಬೇಕು ಅನ್ನೋದೊಂದು ಎಲ್ಲರ ಚಿಂತನೆ ಆಯಿತು. ಅವಾಗ ಯಾರನ್ನು ಗೆಸ್ಟ್ ಕರಿಬೇಕು ಅಂತೆಲ್ಲ ಡಿಸ್ಕಸ್ ಆದಾಗ ಅದರಲ್ಲೊಬ್ಬರು ತೇಜಸ್ವಿನಿ ಅನಂತಕುಮಾರ್ ಅವ್ರನ್ನ ಕರಿಬೇಕು ಅಂತ ಡಿಸ್ಕಷನ್ ಆದಾಗ ಅವ್ರ ಹತ್ರ ಕರೆಯೋಕೆ ಹೋದಾಗ ಹೇಳಿದರು.
ಹ್ಞೂ ಹ್ಞೂ
ಅವರು ಆ್ಯಕ್ಚುಲಿ ಅವ್ರನ್ನ ಕರೆಯೋಕೆ ಹೋದಾಗ ಅವರೆಲ್ಲ ತೋರಿಸಿದ್ರಂತೆ, ನಮಗೂ ಗೊತ್ತಿಲ್ಲ. ನಮ್ಮ ನಾನು ಕೆಲಸ ಮಾಡ್ತಾರಂತ ಪ್ರಗತಿಶೀಲ್ ಕಾಸ್ಟಿಂಗಲ್ಲಿ ಎಮ್ ಡಿ ಆಗಿ ರುದ್ರೇಗೌಡರ ಮಗನೇ ಇರೋದು, ಅವರೇ ಕರೆಯೋಕೆ ಹೋಗಿದ್ದು. ಅವ್ರು ಹೇಳಿದರು ನಮ್ಮ ಹತ್ರ ಬಂದು, ಅರವ ಒಂದು ದಿನಕ್ಕೆ ಅರವತ್ತು ಸಾವಿರ ಜನಕ್ಕೆ ಊಟ ಸಪ್ಲೈ ಮಾಡ್ತಾರೆ.
ಅಬ್ಬಬ್ಬ ಹಾಂ, ಬೆಂಗಳೂರು ಅದಮ್ಯ ಚೈತನ್ಯ ಕಾರ್ಯಕ್ರಮ.
ಅರವತ್ತು ಸಾವಿರ ಜನನು ಬ್ಯಾಂಗ್ಳೂರ್ ಅದ ಅವ್ರದ್ದೊಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ, ಅದನ್ನು ಅದಮ್ಯ ಚೇತನ ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹ್ಞೂ
ಅದು ಆ ಚೇತ್ ದಿನ ದಿನ ಅರವತ್ತು ಜನಕ್ಕೆ ಊಟ ಸಪ್ಲೈ ಮಾಡ್ತಾರೆ. ಪ್ರ ಪ್ರತಿ ದಿನ ಪ್ರತಿನಿತ್ಯನೂ ಅರವತ್ತು ಸಾವಿರ ಜನಕ್ಕೆ ಮಾಡ್ತಾರೆ.
ಪ್ರತಿನಿತ್ಯ ಅರವತ್ತು ಸಾವಿರ ಜನಕ್ಕೆ ಊಟ ಕೊಡ್ತಾರೆ.
ಹೇಗಿದೆ ಅಂದರೆ ಪ್ಲಾಸ್ಟಿಕ್ಕನ್ನು ಎಲ್ಲೂ ಬಳಸ್ದಲ್ದಂಗೆ ಮಾಡಿದ್ದಾರೆ.
ಅಂದರೆ ಮಲ್ಲಿಕಾರ್ಜುನ್ ಸರ್ ಅವರು ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ಅರವತ್ತು ಸಾವಿರ ಜನಕ್ಕೆ ಊಟ ಕೊಟ್ಟರು ಸಹ ಅಲ್ಲೆಲ್ಲೂ ಸಹ ತ್ಯಾಜ್ಯಗಳನ್ನೋದಾಗಲಿ ಅಥವಾ ಪ್ಲಾಸ್ಟಿಕ್ಗಳನ್ನೋದಾಗಲಿ, ನಾವು ಎಲ್ಲಿ ನೋಡ್ತೀವಿ ಈಗ ಮನೇಲಿ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಿದ್ರೆ ಕೆ ಜಿಗಟ್ಟಲೆ ಪ್ಲಾಸ್ಟಿಕ್ ಬರುತ್ತೆ. ಅಂಥದ್ರಲ್ಲಿ ಝೀರೋ ಪ್ಲಾಸ್ಟಿಕ್ಕು ಝೀರೋ ಗ್ಯಾಸ್ನ ಉಪಯೋಗಿಸಿ ಅಲ್ಲಿ ಮಾಡ್ತಾಯಿದ್ರು ಅಂತೇಳಿ ಆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಹೇಳಿದ್ರು ಅವಲ್ಲಿ ಮಲ್ಲಿಕಾರ್ಜುನ್ ಅವ್ರು ನನಗೆ ಅದನ್ನ ಹೇಳಿ. ಮಲ್ಲಿಕಾರ್ಜುನ್ ಅವರೇ.
ಅದಕ್ಕೆ ಅವರು ಸುಮಾರು ನಮಗೆ ಗೊತ್ತಿರೋಂಗೆ ಒಂದು ಆರು ಲಕ್ಷ ಪ್ಲೇಟ್ಸ್ಗಳು ಇಟ್ಕೊಂಡಿದ್ದಾರಂತೆ, ತಟ್ಟೆಗಳು.
ಹ್ಞೂ
ಅದಕ್ಕೆ ಅಲ್ಲಿ ಹೋದಾಗ ಇಂಪ್ರೆಷನ್ ಬಂತು ಏನೇನು ಅಂತ. ಅವರೆಲ್ಲ ಎಲ್ಲ ಮಾಹಿತಿನೂ ನಾನು ಪ್ರತಿ ಒಂದು ವೀಡಿಯೋದಲ್ಲಿ ಹೇಳ್ತೀನಿ ಬೇಕಾರೆ.
ಹ್ಞೂ
ಈಗ ಅದನ್ನು ಕೇಳ್ಕೊಂಬಂದು ನಾವ್ಯಾಕೆ ಇದನ್ನು ಮಾಡಬಾರ್ದು ಅಂತ ಬಂತು.
ಹ್ಞೂ
ಗೌಡ್ರು ಕಾರ್ಯಕ್ರಮ ಮಾಡುವಾಗ ತುಂಬ ಚೆನ್ನಾಗಿದೆ ಈ ಕಾರ್ಯಕ್ರಮದಲ್ಲಿ ಮಾಡಬೇಕು ಅಂತ ಹೇಳಿ ನಾವೊಂದು ಐದು ಸಾವಿರ ಪ್ಲೇಟ್ಸು, ಊಟದ ತಟ್ಟೆ, ತಿಂಡಿ ಪ್ಲೇಟ್ಸು, ಮತ್ತು ಲೋಟ, ನೀರು ಕುಡಿಯೋ ಲೋಟ, ಟೀ ಲೋಟ, ಬೋಲು, ಮತ್ತು ಒಂದು ಸ್ಪೂನು, ಇಷ್ಟನ್ನು ನಾವು ಐದು ಸಾವಿರ ಪೀಸ್ಗಳು, ಎಲ್ಲ ಪೀಸ್ ಎಲ್ಲ ಥರದವು ಐದೈದು ಸಾವಿರ ತಂದಿದ್ದೀವಿ.
ಹಾಂ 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 ಹ್ಞೂ ಹಾಂ
ಅದನ್ನು ಅಮೃತಮಹಿ ಕಾರ್ಯಕ್ರಮದಲ್ಲಿ ಓಪನ್ ಮಾಡಿಸಿದ್ವಿ ಇವತ್ತು.
ಹಾಂ ಹಾಂ
ಇದು ಹೇಗಿದೆ ಸಿಸ್ಟಮು ಅಂದರೆ, ಈ ಪ್ಲೇಟ್ಸಿಂದು ನಿಮ್ಮ ಮನೇಲಿ ಯಾವುದೇ ಒಂದು ಕಾರ್ಯಕ್ರಮ ಆಗುತ್ತೆ ಅಂತ ಅಂದ್ಕೊಳ್ಳಿ, ಆ ಒಂದು ಸಾವಿರ ಜನದ್ದು ಊಟದ ವ್ಯವಸ್ಥೆ ಇದೆ ಅಂದರೆ ದಯವಿಟ್ಟು ಇದಕ್ಕೆ ನಾವು ಯಾವುದೇ ಬಾಡಿಗೆ ತಗೊಳ್ಳಲ್ಲ.
ಹ್ಞೂ ಹಾಂ
ಇದಕ್ಕೆ ನೀವು ತಗೊಂಡು ಹೋಗುವಾಗ ಒಂದು ಸಣ್ಣ ಡಿಪಾಸಿಟ್ ಅಂತ ಕಟ್ಸ್ಕೊಳ್ತೀವಿ, ವಾಪಸ್ ಬಂದ ತಕ್ಷಣ ಆ ಡಿಪಾಸಿಟ್ ವಾಪಸ್ ಕೊಡ್ತೀವಿ.
ಓಕೆ, ಅದನ್ನು ಸಂಸ್ಥೆ ಒಂದು ನಿಗದಿ ಮಾಡಿರ್ತಾರೆ, ಅಷ್ಟನ್ನು ಕಟ್ಟಿಸ್ಕೊಂಡು.
ಹೌದು, ಅದಕ್ಕೋಸ್ಕರನೇ ಇದನ್ನ ಏನಕ್ಕೆ ಮಾಡಿದ್ವಿ ಅಂದರೆ, ಒಂದು ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡಬೇಕು, ಇರಬಾರ್ದು. ಆ್ಯಕ್ಚುಲಿ ನಾವು ಈಗ ಇದನ್ನು ಸಣ್ಣದ ಮಟ್ಟದಲ್ಲಿ ಮಾಡ್ಕೊತ ಹೋದಾಗ ಇನ್ನು ಕೆಲವೇ ವರ್ಷದಲ್ಲಿ ದೊಡ್ಡ ಮಟ್ಟ ಆಗುತ್ತೆ ಅನ್ನೋಕ್ಕೋಸ್ಕರನೇ ನಾವು ಇದನ್ನು ರೂಢಿಸ್ಕೊಂಡು ಕಣ್ಣ ತುಂಬ ಚೆನ್ನಾಗಿ ಇವತ್ತು ಬಿಡುಗಡೆ ಮಾಡಿದರು.
ಅಂದರೆ ಮಲ್ಲಿಕಾರ್ಜುನ ಏನು ಹೇಳಕ್ ಹೊರಟಿದ್ದಾರೆ ಅಂತಂದರೆ, ನನಗೆ ಅವ್ರು ಕಂಡು ಬಂದಂಥದ್ದು ಏನಪ್ಪ ಅಂತಂದರೆ, ಅವ್ರ ನಿಲುವು, ನಾವು ಒಂದು ಅಂದರೆ ಈಗ ನಾವೆಲ್ಲ ಪರಿಸರವಾದಿಗಳು ಒಂದು ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ದೀವಿ, ಎಲ್ಲರ ಕಸ ಬಿದ್ದರೆ ಅವ್ರಿಗೆ ಮಾಹಿತಿ ಕೊಡ್ತೀವಿ, ಹೇಳ್ತೀವಿ, ಎಲ್ಲ ಮಾಡ್ತೀವಿ.
ಆದರೆ ನಮಗೆ ಅಷ್ಟೊಂದು ಸಮಯ ಇಲ್ಲ. ಆದರೆ ನಾವು ಸಮಾಜಕ್ಕೆ ಏನಾರು ಕೊಡಬೇಕು, ಈ ಪರಿಸರಕ್ಕೆ ಏನಾರು ಕೊಡಬೇಕು ಅಂತ ಹೇಳಿ ರುದ್ರೇಗೌಡರ ನೇತೃತ್ವದಲ್ಲಿ ಅಮೃತಮಯಿ ತಂಡದವರು ಯೋಚನೆ ಮಾಡ್ತಾರೆ. ಅದನ್ನು ಅದಮ್ಯ ಚೇತನದವರು ಮುಂದಿಟ್ಟಾಗ ಈ ಥರ ಅವರೊಂದು ವಿಷಯ ಅವರು ಅಲ್ಲೇ ನಡೀತಾ ಇದೆ, ಅದನ್ನು ಇವರಿಗೆ ಒಂದು ಪ್ಲ್ಯಾನ್ ಕೊಡ್ತಾರೆ. ಅದು ನೋಡ್ಕೊಂಬಂದು ಇನ್ಸ್ಪೈರ್ ಆಗಿ ಇವತ್ತು ಶಿವಮೊಗ್ಗದಲ್ಲಿ ಐದು ಸಾವಿರ ಸ ತಟ್ಟೆಗಳ ಒಂದು ಸೆಟ್, ಅಂದರೆ ಒಂದು ಬೌಲು, ಒಂದು ತಟ್ಟೆ, ಒಂದು ನೀರಿನ ಲೋಟ, ಒಂದು ಕಾಫಿ ಲೋಟ, ಒಂದು ಚಮಚ, ಅಂದರೆ ಒಂದು ಊಟಕ್ಕೆ ಬೇಕಾಗಿರೋಂಥ ಇಷ್ಟು ವಸ್ತುಗಳು ಸಾಮಗ್ರಿಗಳನ್ನು ತಂದಿಡೋಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ ಅಲ್ವಾ ಸರ್?
ಖಂಡಿತ.
ಓಕೆ, ಇದನ್ನು ಅಲ್ಲಿ ಒಂದು ಸಂಸ್ಥೆಗೆ ವಹಿಸ್ತೀರಾ? ಸಂಸ್ಥೆ ಹೆಸರು?
ಇದು ಬಸವ ದಾಸೋಹ ಅಂತ ಸಂಸ್ಥೆ ಇದಕ್ಕೆ ಹೆಸರಿಟ್ಟಿದ್ದಾರೆ. ಈ ಪ್ಲೇಟ್ಸಿಗೆ ಬಸವ ದಾಸೋಹ ಪ್ಲೇಟ್ಸ್ ಅಂತ ಹೆಸರಿಟ್ಟಿದ್ದಾರೆ.
ಹಾಂ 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 ಹಾಂ
ಇದನ್ನ ಸಂಸ್ಥೆಗೆ ವಹಿಸ್ಕೊಡ್ತಾ ಇದ್ದಾರೆ. ಇವತ್ತು ಹ್ಯಾಂಡ್ ಓವರ್ ಮಾಡ್ತೀವಿ ಐದು ಸಾವಿರ ಪ್ಲೇಟ್ಸು ಅದನ್ನು ಅಷ್ಟನ್ನು ಅಮೃತಮಯಿ ಕಾರ್ಯ ಇವರು ಅದನ್ನು ಇನ್ನು ಕೆಲವೇ ವರ್ಷದಲ್ಲಿ ಶಿವಮೊಗ್ಗದಲ್ಲಿ ಒಂದು ಐದಾರು ಲಕ್ಷಕ್ಕೆ ತಗೊಂಡು ಹೋಗ್ಬೇಕು ಅಂತ ಇದ್ದಾರೆ ಈ ಪ್ಲೇಟ್ಸ್ಗಳನ್ನ.
ಹ್ಞೂ ಓಕೆ. ಹಾಂ ಹಾಂ
ಪ್ರತಿ ಎಲ್ಲೇ ಕಾರ್ಯಕ್ರಮ ಆದರೂ ದಯವಿಟ್ಟು ಈ ಪ್ಲೇಟ್ಸಲ್ಲೇ ಊಟ ಮಾಡಬೇಕು, ಪ್ಲೇಟ್ಸಲ್ಲೇ ಮುಂದೆ ಭಾಗಿತವಾಗಿ ನಡೆಸಬೇಕು ಅಂತಾನೆ ಇದನ್ನ ಕಾರ್ಯಕ್ರಮ ಮುಂದುವರಿಸ್ತಿದ್ದಾರೆ.
ಅಂದರೆ ನಾವು ಸಹ ಸಹಕರಿಸ್ಬೇಕು ಅದಕ್ಕೆ ಅಂತಂದರೆ, ಸಹಕರಿಸೋದನ್ನು ನಾವೇನೇನು ಮುತ್ಕೊಂಡು ಹೋಗೋದು ಬೇಕಾಗಿಲ್ಲ. ಅದಕ್ಕೊಂದು ಸಣ್ಣ ಡೆಪಾಸಿಟ್ ಮಾಡೋವಂಥದ್ದು, ಆ ತಟ್ಟೆಗಳು ತಗೊಂಡೋಗಿ ಮತ್ತು ಅಷ್ಟೇ ಕ್ಲೀನಾಗಿ ಅಷ್ಟೇ ಜವಾಬ್ದಾರಿಯಾಗಿ ಲೆಕ್ಕಾಚಾರ ಸಮೇತ ವಾಪಸ್ ಕೊಡೋವಂಥದ್ದು. ಮತ್ತು ಅವ್ರು ಎಷ್ಟು ಹಣ ಕೊಟ್ಟಿರ್ತಾರೆ ಅದ್ರಲ್ಲಿ ಒಂದು ರೂಪಾಯಿ ಒಂದು ರೂಪಾಯಿನೂ ಇಟ್ಕೊಂಡ್ದೇ ಅವ್ರಿಗೆ ವಾಪಸ್ ಕೊಡೋಂಥ ಒಂದು ಪ್ರಯತ್ನ ಇದೆ.
ಖಂಡಿತ
ಹಾಗಾಗಿ ಪ್ರತಿಯೊಬ್ಬರು ಈಗ ನೋಡಿರಿ, ಮದುವೆ ಮನೆ ಅಂದರೆ ಒಂದು ಎರಡು ಸಾವಿರ ಜನದಿಂದ ಐದು ಸಾವಿರ ಜನದವರೆಗೂ ಊಟ ಮಾಡ್ತಾರೆ ಇವತ್ತು, ಸಾಮಾನ್ಯ ಆಗಿಬಿಟ್ಟಿದೆ ಆ ಥರ. ಐದು ಸಾವಿರ ಜನದ ತಟ್ಟೆಗಳು ನಮಗೆ ಅಂದರೆ ಆ ಪೇಪರ್ ಪ್ಲೇಟ್ಗಳು ನಾವೆಲ್ಲ ಬಿಸಾಕ್ತಾ ಇದ್ದಿಲ್ಲ ಹೊರಗಡೆ, ಅಷ್ಟು ಕಸ ಉಳಿದ್ರು ಸಹ ಪ್ರಕೃತಿ ನಾವೇನೋ ಒಂದು ದೊಡ್ಡ <clears throat> ಅದು ಇದು ಮಾಡ್ದಂಗೆ ಅಂತೇಳಿ ಮಲ್ಲಿಕಾರ್ಜುನ ಅವ್ರು ಹೇಳ್ತಾರೆ ಅಂಥದ್ದು. ಒಂದು ನೆಕ್ಸ್ಟ್ ದಿನಗಳಲ್ಲಿ ಗೊತ್ತಾಗುತ್ತೆ ನಮಗೆ ಬಸವದಾಸೋಹ ಅನ್ನೋದು ಎಲ್ಲಿದೆ, ಅದ್ರ ಆಫೀಸು ಏನು, ಅದ್ರ ಮಾಹಿತಿ ಎಲ್ಲ ಸಿಗುತ್ತೆ ಅನಿಸುತ್ತೆ ಬಹುಶಃ, ಅಲ್ವಾ?
ಖಂಡಿತ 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 ಖಂಡಿತ. ಅದು ಆಕ್ಚುಲಿ ಆಫೀಸ್ ಮಾಡಿಲ್ಲ, ಬಸವದಾಸ ಅಂತ ಹೆಸರಿಟ್ಟು ಓಪನ್ ಮಾಡಿ ಬಿಟ್ಬಿಟ್ಟಿದ್ವಿ.
ಹಾಂ ಹ್ಞೂ ಹಾಂ
ಇದಕ್ಕೆ ಒಂದು ಒಂದು ಸಂಸ್ಥೆ ಮಾಡ್ತಿ ಮಾಡಿದ್ದಾರೆ.
ಅಂದರೆ ಇವತ್ತೇ ಆಗಿರೋದ್ರಿಂದ ಅದ್ರ ಹ್ಞೂ ಹಾಂ ಹಾಂ ಅದು ಸ್ಟೋರೇಜು, ಗೋಡನು.
ಇವತ್ತೇ ಆಗಿರೋದ್ರಿಂದ ಮುಂದಿನ ದಿನಗಳ ಆಫೀಸು ಎಲ್ಲಿ ಮಾಡಬೇಕು, ಏನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತಲೇ ಇದೆ.
ಹಾಂ
ನಾನು ಇದು ಹೇಳೋದು ಉದಾಹರಣೆಗೆ ಈಗ ಅಡಿಕೆ ಪ್ಲೇಟ್ ಪ್ಲೇಟ್ಸ್ ಅಂತಾನೆ ತೊಗೊಳ್ರಿ, ಕಮ್ಮಿ ಅಲ್ಲ ಅಂದ್ರೆ ಒಂದು ಫೈವ್ ರುಪೀಸ್ ಇಲ್ದರೆ ಯಾವುದೂ ಸಿಗಲ್ಲ ಪ್ಲೇಟ್ಸ್ಗಳು.
ಹಾಂ ಹೌದು.
ನಿಮ್ಮ ಮನೆ ಯಾವುದೋ ಒಂದು ಫಂಕ್ಷನ್ ಮಾಡ್ತೀವಿ, ಎರಡು ಸಾವಿರ ಪ್ಲೇಟ್ಸ್ ಬೇಕು ಅಂದರೆ ಎಷ್ಟು ಕಾಸ್ಟ್ ಆಗ್ಬೋದು ಯೋಚನೆ ಮಾಡಿ.
ಹಾಂ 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 ಹಾಂ
ಆ ಕಾಸ್ಟನ್ನು ಖಂಡಿತ ಉಳಿಸ್ಬೋದು.
ಹಾಂ ಹಾಂ ಹಾಂ
ಅದರಲ್ಲಿ ಉಳಿದಿದ್ದಂಥ ಕಾಸ್ಟ್ ನೀವೇನು ಪ್ಲೇಟ್ಸ್ ತಗೊಂಡು ಹೋಗ್ತೀರೋ, ನಾವು ಇದನ್ನೆಲ್ಲರೂ ಆ್ಯಕ್ಚುಲಿ ಇದನ್ನೆಲ್ಲರೂ ಕೈಗೂಡಿಸಿರೋದು ಹೆಂಗೆ ಅಂದರೆ ಎಲ್ಲ ದಾನಿಗಳೇ ಇದಕ್ಕೆಲ್ಲ.
ಹಾಂ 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 ಹ್ಞೂ
ಎಲ್ಲರೂ ನಾನು ನಾನು ಗೌಡ್ರಿಗೆ ನಾವು ಮಾಡ್ಬೇಕು ಫಂಕ್ಷನು, ನಾವು ಮಾಡಬೇಕು ಅಂದ್ರೆ ಹೌದಪ್ಪ ಸಾಕಷ್ಟು ಜನ ದಾನಿಗಳಿದ್ದಾರೆ, ದಯವಿಟ್ಟು ಈ ದಾನಿ ಈ ಇದಕ್ಕೆ ನೇತೃತ್ವ ವಹಿಸ್ರಿ ಎಂದಿದ್ದಾರೆ. ಈ ಮುಂದೆ ಬರೋ ದಿನಗಳಲ್ಲಿ ಈ ಫಂಕ್ಷನ್ ಆದಮೇಲೆ ತುಂಬ ಜನ ಗೌಡ್ರ ಹೆಸರಲ್ಲಿ ಇದನ್ನ ದಾನ ಮಾಡೋಂಥ ಜನ ಭಾಳ ಇದ್ದಾರೆ.
ಓಕೆ. ಅಂದರೆ ಸಾವಿರಾರು ತಟ್ಟೆಗಳು ತರೋಂಥ ಶಕ್ತಿ ಇಲ್ಲ ಅಂದರೂ ಸಹ ಈ ತಟ್ಟೆಗಳನ್ನ ಉಪಯೋಗಿಸ್ಕೋಬೋದು, ಅಥವಾ ನಾನು ಪರಿಸರಕ್ಕೆ ಗಿಫ್ಟ್ ಏನಾರು ಕೊಡಬೇಕು ಅಂತಿದ್ದೀನಿ ಅನ್ನೋರು ಸಹ ಈ ತಟ್ಟೆಗಳನ್ನು ಉಪಯೋಗಿಸ್ಕೊಂಡು ಸ್ವಚ್ಛ ಮಾಡಿ ವಾಪಸ್ ಕೊಟ್ಟರೆ ಆಯ್ತು, ಅಷ್ಟೇ ನಮ್ಮ ಜವಾಬ್ದಾರಿ ಅಲ್ವಾ?
ಖಂಡಿತ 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 ಖಂಡಿತ.
ಭಾಳ ಖುಷಿ ಆಯಿತು ಮಲ್ಲಿಕಾರ್ಜುನ್ ಸರ್.
ನಮಸ್ತೆ,
ನಿಮ್ಮ ಎಲ್ಲ ಸ್ನೇಹಿತರಿಗೂ ಇದು ಬರಲಿ, ಮತ್ತು ಯಾರೇ ದಾನಿಗಳು ಮುಂದಿನ ವಿಷಯಗಳು ಅದೆಲ್ಲ ಗೊತ್ತಾಗ್ತಾ ಹೋಗುತ್ತೆ, ನಾವು ಹೇಗೆ ಅದನ್ನು ದಾನ ಮಾಡಬೇಕು, ಡೊನೇಟ್ ಹೇಗೆ ಮಾಡಬೇಕು, ಅದಕ್ಕೆ ಹೇಗೆ ನಾವು ಒಂದು ಸಮಾಜದವರು, ಒಟ್ಟು ಸಮಾಜ ಇಡೀ ನಾವು ಇವರು ಅವರು ಅಂತಲ್ಲ, ಯಾವುದೇ ಜಾತಿಗಳು ಅಥವಾ ಇದ್ರದ್ದು ಅದು ಮೀರಿ ಅದನ್ನು ನಾವು ಹೇಗೆ ಉಪಯೋಗಿಸ್ಕೋಬೋದು ಅಂತೇಳಿ ಅದನ್ನು ತುಂಬ ಚೆನ್ನಾಗಿ ಅದು ಒಳ್ಳೆಯ ಯೋಜನೆ ಅದು ಆ್ಯಕ್ಚುಲಿ. ತುಂಬ ಖುಷಿ ಆಯಿತು ಮಲ್ಲಿಕಾರ್ಜುನ್ ಸರ್, ನಮಸ್ತೆ.
thank you, ನಮಸ್ತೆ.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ, ಮಲ್ಲಿಕಾರ್ಜುನ ಅವರು ಮುಕ್ತವಾಗಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದಾರೆ. ದಯವಿಟ್ಟು ಪ್ಲಾಸ್ಟಿಕ್ ಮುಕ್ತ ಶಿವಮೊಗ್ಗ ನಮ್ಮ ಕನಸಾಗಲಿ, ಪ್ಲಾಸ್ಟಿಕ್ ಮುಕ್ತ ವಿಶ್ವ ನಮ್ಮೆಲ್ಲರ ಧ್ಯೇಯವಾಗಲಿ.
ಒಂದೊಂದು ಪ್ಲಾಸ್ಟಿಕ್ ತರಬೇಕಾದ್ರೂ ಯೋಚನೆ ಮಾಡೋಣ. ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಪ್ರತಿಯೊಬ್ಬ ವ್ಯಕ್ತಿಗಳು, ಅದಕ್ಕೆಲ್ಲರೂ ಪೂರಕವಾಗಿ ಸ್ಪಂದಿಸೋಣ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾಗೇಶ್ ಹೆಗ್ಡೆ ಅವ್ರು ಹೇಳಿದ್ದಾರೆ, ಇರುವುದೊಂದು ಭೂಮಿ ಎಂಟುನೂರು ಕೋಟಿ ಕನಸು ಅಂತೇಳಿ. ಇವತ್ತು ಎಂಟುನೂರು ಹೋಗಿ ಒಂಬೈನೂರು ಕೋಟಿ ಕನಸಾಗಿದೆ. ಒಂಬೈನೂರು ಕನ್ ಕೋಟಿ ಕನಸುಗಳನ್ನ ಪೂರೈಸಲಿಕ್ಕೆ ಇರೋದೊಂದೇ ಭೂಮಿ. ಹಾಗಾಗಿ ರುದ್ರೇಗೌಡರಿಗೆ ಮತ್ತೊಂದು ಸಲ ಅಭಿನಂದನೆ ತಿಳಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ.